ಕಾಂಗ್ರೆಸ್ ಪಾರ್ಟಿ ಕಿ, ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಗ್ಯಾರಂಟಿ ವಿರೋಧಿ ಬಿಜೆಪಿಗೆ, ಗ್ಯಾರಂಟಿ ವಿರೋಧಿ ಬಿಜೆಪಿಗೆ, ಬಡವರ ವಿರೋಧಿ ಬಿಜೆಪಿಗೆ, ಭ್ರಷ್ಟ ಬಿಜೆಪಿಗೆ ಧಿಕ್ಕಾರ, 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 ಧಿಕ್ಕಾರ. ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಗ್ಯಾರಂಟಿ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕಪ್ಪು ಹಣ ತರುತ್ತೇವೆ ಎಂದು ಜನರಿಗೆ ಟೋಪಿ ಹಾಕಿದ ಬಿಜೆಪಿ ಸರ್ಕಾರಕ್ಕೆ.
ಅಂತ ಒಂದು ಕೆಲಸ ಕಾರ್ಯದ ಮಟ್ಟಿಗೆ ಆ ಪ್ರತಿಭಟನೆ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವಾಗಲೇ ನಮ್ಮ ಅಧ್ಯಕ್ಷರು ವೈ ಸುಕುಮಾರ್ ಅವರು ಹೇಳಿದಂಥ ರೀತಿಯಲ್ಲಿ ಇವತ್ತು ಎಲ್ಲವೂ ಕೂಡ ಅವರ ಕರ್ಮಕಾಂಡನೆ. ಮೊನ್ನೆ ಏನು ಪ್ರತಿಭಟನೆ ಅವರು ಮಾಡಿದ್ರ ಅವೆಲ್ಲ ವಿಚಾರ ಕೂಡ ಕರ್ಮಕಾಂಡ ಇಂದಿನ ಬಿಜೆಪಿಯ ಸರ್ಕಾರ ಮತ್ತು ಬಿಜೆಪಿ ಪಕ್ಷ. ಅದನ್ನು ಗೂಬೆ ಕೂರಿಸುವಂಥ ರೀತಿ ಪ್ರಯತ್ನವನ್ನು ನಮ್ಮ ಮೇಲೆ ಇವತ್ತು ಪ್ರಯೋಗ ಮಾಡ್ತಾ ಇದ್ದಾರೆ. ಇದನ್ನು ಜನರಿಗೆ ತಪ್ಪು ತಿಳುವಳಿಕೆ ಹೋಗ್ಲಿಕ್ಕೆ ಕೂಡುದು ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಪ್ರತಿ ಪಂಚಾಯತಲ್ಲಿ ಕೂಡ ಇಂಥ ಪ್ರತಿಭಟನಾ ಸಭೆಯನ್ನು ನಡೆಸಿಕೊಂಡು ಇವತ್ತು ಜನಸಾಮಾನ್ಯರಿಗೆ ಸರಿಯಾದ ರೀತಿಯ ತಿಳುವಳಿಕೆ ಕೊಡುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಹೆಚ್ಚಿನ ಅಂಶ ಇವತ್ತು 9 and 11 ಬಗ್ಗೆ 25 ಸೆನ್ಸಿನವರೆಗೆ ನೀವೇ ನನ್ನನ್ನು ಆಶೀರ್ವಾದ ಮಾಡಿ ನಗರಾಭಿವೃದ್ಧಿ ಸಚಿವರಾಗಿ ಅವಕಾಶ ಕಲ್ಪಿಸಿಕೊಟ್ಟಂಥ ಸಂದರ್ಭದಲ್ಲಿ 25 ಸೆನ್ಸಿನವರೆಗೆ ಯಾವುದೇ ನಿಯಮ ಇರಲಿಕ್ಕೆ ಕೂಡುದು ಅಂತೇಳಿ ತೀರ್ಮಾನ ತಗೊಂಡಿರೋದು ನಾನು ನಗರಸಭಾ ನಗರಾಭಿವೃದ್ಧಿ ಸಚಿವನಾಗಿ. ಆದರೆ ಇವತ್ತು ಅದು ಕೂಡ ಇಲ್ಲದೆ ಆಗುವಂಥ ಅವಕಾಶ ಆಗಿದೆ. 9 and 11 ಈ ರಾಜ್ಯದಲ್ಲಿ ಬರಬೇಕಾಗಿದ್ರೆ ಹೈಕೋರ್ಟ್ ಸೋಮೋಟೋ ಇವತ್ತು ಬೆಂಗಳೂರು ಪರಿಸರದ ಅಧಿಕಾರಿಗಳನ್ನು ಕರೆದು ನೀವು 9 and 11 ಪಾಲನೆ ಮಾಡಬೇಕು ಅಂತೇಳಿ ಕೇಳ್ಕೊಂಡಾಗ ಆಗಿನ ಬಿಜೆಪಿ ಸರ್ಕಾರ ಇರುವಂಥ ಸಮಯದಲ್ಲಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಂಥ ಸಮಯದಲ್ಲಿ ಇವತ್ತು ನಮ್ಮ ನಗರಾಭಿವೃದ್ಧಿ ಸೆಕ್ರೆಟರಿ ಅವರು ಹೋಗಿ ನಾವು ಬೆಂಗಳೂರಿಗೆ ಮಾತ್ರ ಅಲ್ಲ ಇಡೀ ರಾಜ್ಯಕ್ಕೆ ಇದನ್ನು ತರ್ತೇವೆ ಅನ್ನುವಂಥ ರೀತಿಯಲ್ಲಿ ಅಫಿಡವಿಟನ್ನು ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಇರುವಾಗಲೇ ಇವತ್ತು ಅಂದಿನ ಸಂದರ್ಭದಲ್ಲಿ ಇಲ್ಲಿ ಆಗಿನ ಚೀಫ್ ಸೆಕ್ರೆಟರಿ ಅವರು ಮತ್ತು ರೂರಲ್ ಡೆವಲಪ್ಮೆಂಟ್ ಸೆಕ್ರೆಟರಿ ಅವರು ಎಲ್ಲರೂ ಕೂಡ ಹೋಗಿ ಅಲ್ಲಿ ಅಫಿಡವಿಟ್ ಸಲ್ಲಿಕೆ ಮಾಡಿದ್ದಾರೆ, ನಾವು ಇಡೀ ರಾಜ್ಯದಲ್ಲಿ ತರ್ತೇವೆ ಅಂತೇಳಿ. ತದನಂತರ ಆ ನಿಯಮ ಬಂದಿರುವಂಥದ್ದು. ಆದರೆ ಇವತ್ತು ಆ ವಿಚಾರದ ಬಗ್ಗೆ ನಮ್ಮ ಈ ಕರಾವಳಿ ಪ್ರದೇಶದ ಯಾವುದೇ ರೀತಿಯಲ್ಲಿ ಕೂಡ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡಿಕೊಳ್ಳದೆ, ಇಲ್ಲಿ ತುಂಡು ಭೂಮಿ ಇದೆ, ಸಣ್ಣ ಸಣ್ಣ ಹಿಡುವಳಿದಾರರಿದ್ದಾರೆ, ಎಕರೆಗಟ್ಟಲೆ ಹಿಡುವಳಿದಾರರು ಇಲ್ಲಿ ಇಲ್ಲ. ಇಂಥ ಸಮಯದಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ಕೂಡ ಸಮಸ್ಯೆ ಆಗುವಂಥ ರೀತಿ ಪ್ರವೃತ್ತಿಯ ಕೆಲಸ ಕಾರ್ಯದಲ್ಲಿ ಹಿಂದಿನ ಸರ್ಕಾರ ಆದೇಶ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ, ಪಂಚಾಯತ್ನಲ್ಲಿರುವಂಥ ಅಧಿಕಾರವನ್ನ ನಗರ ಪ್ರಾಧಿಕಾರಕ್ಕೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಆದೇಶ. ಅದನ್ನು ಪರಿಪಾಲನೆ ಮಾಡಬೇಕು ಅಂತೇಳಿ ಸುತ್ತೋಲೆ ಕೊಟ್ಟಂಥವರು ಹಿಂದಿನ ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ಪಿಂಚಣಿ ಕೊಟ್ಟವರು ಯಾರು? ಪಿಂಚಣಿ ಪ್ರಾರಂಭ ಮಾಡಿದವರು ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಯಾರು ವೃದ್ಧಾಪ್ಯರಿದ್ದಾರೆ, ಯಾರು ವಿಧವೆಯರಿದ್ದಾರೆ, ಯಾರು ಅಂಗವಿಕಲರಿದ್ದಾರೆ, ಇಂಥವರಿಗೆ ಸಹಕಾರ ಆಗಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಪಿಂಚಣಿ ಸ್ಕೀಮನ್ನು ತಂದು ಇವತ್ತು ಮಾಸಾಸನ ಕೊಡುವಂಥ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಿದವರೇ ಕಾಂಗ್ರೆಸ್ ಪಕ್ಷ. ಇವತ್ತು ಸರ್ಕ್ಯುಲರ್ ಯಾರು ಹೊರಡಿಸಿರುವುದು? ಕಳೆದ ಬಿಜೆಪಿ ಸರ್ಕಾರ 2021ನೇ ಇಸ್ವಿಯಲ್ಲಿ ಬಿಜೆಪಿ ಸರ್ಕಾರ ಇರುವಾಗ ಪಿಂಚಣಿಯನ್ನು ಪುನರ್ವಿಮರ್ಶೆ ಮಾಡಬೇಕು ಅಂತೇಳಿ ಸರ್ಕ್ಯುಲರ್ ಕೊಟ್ಟು ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಆದೇಶ ಮಾಡಿದ್ದು ಕೂಡ ಹಿಂದಿನ ಸರ್ಕಾರ. ಅದನ್ನು ನಮ್ಮ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ. ಇನ್ನೊಂದು ಅಕ್ರಮ ಸಕ್ರಮ ಆ್ಯಪ್ ಮಾಡಿದವರು ಯಾರು? ಇವತ್ತು ಆ್ಯಪ್ನಲ್ಲಿ ಏನಾಗ್ತದೆ? ಕೆಲವೇ ಕೆಲವು ಹಿತಾಸಕ್ತಿಗಳ ಅರ್ಜಿ ಮಾತ್ರ ಬರ್ತದೆ. ಇವತ್ತು ಅದರ ಮುಖಾಂತರ ಎಷ್ಟೋ ಇವತ್ತು ಅನರ್ಹರಾದವರನ್ನ ತಿರಸ್ಕಾರ ಮಾಡಿ ಅಂತೇಳಿ ಆದೇಶ ಮಾಡಿದ್ದು ಇವತ್ತು ಬಿಜೆಪಿ ಸರ್ಕಾರ. ಆ ಅರ್ಜಿಯನ್ನು ತಿರಸ್ಕಾರ ಮಾಡಲಿಕ್ಕೆ ಯಾರು ಆದೇಶ ಕೊಟ್ಟವರು? ಬಿಜೆಪಿ ಸರ್ಕಾರ, ಹಿಂದಿನ ಸರ್ಕಾರ. ವಿದ್ಯುತ್ ನಾವು 2018ನೇ ಇಸ್ವಿಯಲ್ಲಿ ಬರೇ 50 ರೂಪಾಯಿ ಇತ್ತು ಕಿಲೋವಾಟ್ಗೆ. ಬಿಜೆಪಿ ಸರ್ಕಾರ ಬಂದು ಕರ್ಸಲ ಅವರ ಅವಧಿ ಮುಗಿಯುವವರೊಳಗೆ 183 ರೂಪಾಯಿ ಆಯಿತು ಕಿಲೋವಾಟಿಗೆ. ಆವಾಗ ಎಲ್ಲರೂ ಪ್ರಶ್ನೆ ಮಾಡಿದ್ರು. ಈ ಇಂಧನ ಸಚಿವರಾಗಿ ಸುನೀಲ್ ಕುಮಾರ್ ಇದ್ರು. ಅವರ ಹತ್ರ ಪ್ರಶ್ನೆ ಮಾಡುವಾಗ ಅವರು ಹೇಳಿದ್ರು, ಅದಕ್ಕೊಂದು ಪ್ರತ್ಯೇಕವಾದ ರೆಗ್ಯುಲೇಟರ್ ಇದೆ, ನಾವು ಸರ್ಕಾರ ಮಾಡುವಂಥದ್ದಲ್ಲ ಅಂತೇಳಿ. ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಕಾಂಗ್ರೆಸ್ ಸರ್ಕಾರ ರೇಟ್ ಜಾಸ್ತಿ ಮಾಡ್ತು ಅಂತೇಳಿ. ಈ ರೀತಿಯಲ್ಲಿ ಇಡೀ ಸಮಾಜವನ್ನ ಗೂಬೆ ಕೂರಿಸುವಂಥದ್ದು, ಸುಳ್ಳು ಹೇಳುವಂಥದ್ದು. ಸುಳ್ಳು ಬಿಜೆಪಿಯವರ ಮನೆ ದೇವರು. ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸುವಂಥ ಕೆಲಸ ಕಾರ್ಯವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆ ಉದ್ದೇಶದಿಂದಲೇ ನಾವು ಅದನ್ನು ಸರಿಪಡಿಸಬೇಕು, ಅದನ್ನು ಜನಸಾಮಾನ್ಯರ ಎದುರುಗಡೆ ಇಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಈ ಪ್ರತಿಭಟನಾ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ಮೊನ್ನೆ ಪ್ರತಿಭಟನೆ ಮಾಡುವಂಥ ಸಮಯದಲ್ಲಿ ಗ್ಯಾರಂಟಿ ಸ್ಕೀಮಿನ ಫಲಾನುಭವಿಗಳು ಕೂಡ ಕೆಲವರು ಪಾಪ ಅವ್ರಿಗೆ ಗೊತ್ತಿಲ್ಲ. ಈ ಎಲ್ಲ ಪ್ರತಿಭಟನೆಯ ಮೂಲ ತಂತ್ರ ಏನು ಅಂತ ಹೇಳಿದ್ರೆ ಗ್ಯಾರಂಟಿಯನ್ನ ನಿಲ್ಲಿಸಬೇಕು ಅಂತೇಳಿ. ಇವತ್ತ ನಿನ್ನೆ ಕೂಡ ಶಾಸಕರ ಹೇಳಿಕೆ ನಾನು ನೋಡಿದೆ, ಗ್ಯಾರಂಟಿ ನಿಲ್ಲಬೇಕು, ಅಭಿವೃದ್ಧಿ ಕಾರ್ಯಕ್ರಮ ಆಗುದಿಲ್ಲ, ಅದಾಗುದು, ಅವ್ರು ಹೇಳಿದ್ದಾರೆ, ಇವರು ಹೇಳಿದ್ದಾರೆ. ಇವರಿಗೆ ಎಲ್ಲಿಂದ ಬಂತು? ಇವರಿಗೆ ಇವತ್ತು ಕಳೆದ ಸಲ ಇವರ ಶಾಸಕರ ನಿಧಿ ಕೊಟ್ಟಿದೆ. ಅದೇ ರೀತಿಯಾಗಿ PWDಯಲ್ಲಿ ಕಳೆದ ಸಲ 10 ಕೋಟಿ, ಈ ಸಲ 10 ಕೋಟಿ ಬಂದಿದೆ. ಅಥವಾ ಇವತ್ತು ಬೇರೆ ಬೇರೆ ಅಲ್ಪಸಂಖ್ಯಾತರ ಸ್ಕೀಮ್ನ ಮುಖಾಂತರ, ರೂರಲ್ ಡೆವಲಪ್ಮೆಂಟ್ ಸ್ಕೀಮ್ನ ಮುಖಾಂತರ ಎಲ್ಲ ದುಡ್ಡನ್ನು ಕೂಡ ಹಂಚಿದ್ದಾರೆ. ಇವತ್ತು ಮಾತ್ರ ಇಲ್ಲಿ ಮಾತ್ರ ಅಲ್ಲ, ಬೈಂದೂರಲ್ಲಿ, ಕುಂದಾಪುರದಲ್ಲಿ, ಕಾರ್ಕಳ ಮತ್ತು ಈ ಕಾಪು 4 ಕಡೆಯಲ್ಲಿ ಇವರ ಕುಟುಂಬದವರೇ ಮಾಡಿರುವಂಥದ್ದು ಕೆಲಸ. ಹತ್ತತ್ತು ಕೋಟಿ ರೂಪಾಯಿ ದುಡ್ಡು ಇಲ್ಲದಿದ್ರೆ ಹತ್ತತ್ತು ಕೋಟಿ ರೂಪಾಯಿ ಕೆಲಸ ಯಾಕೆ ಮಾಡ್ಲಿಕ್ಕೆ ಹೋಗ್ತಾರೆ? ಇವರ ಬಿಲ್ ಬಾಕಿ ಇತ್ತಲ್ಲ. ಬಿಜೆಪಿಯ ಸರ್ಕಾರ ಇರುವಂಥ ಸಮಯದಲ್ಲಿ 50,000 ಕೋಟಿ ರೂಪಾಯಿ ಅನುದಾನ ಇರುವುದನ್ನ 3 ಲಕ್ಷ ಕೋಟಿ ರೂಪಾಯಿಯ ಡೆವಲಪ್ಮೆಂಟ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರ ಹೊರೆ ಯಾರು ಹೊರಬೇಕು? ಈಗಿನ ಸರ್ಕಾರ ಹೊರಬೇಕು. 3 ಲಕ್ಷ ಕೋಟಿ ರೂಪಾಯಿಯ ಈ ಅನುದಾನದ ಹೊರೆಯನ್ನ ಈ ಸರ್ಕಾರ ಹೊತ್ತಿದೆ. ಅದರಲ್ಲೇ ಇವರಿಗೆ ಕೂಡ ಬಾಕಿ ಇತ್ತು 7 ಕೋಟಿ ರೂಪಾಯಿ. ದುಡ್ಡು ಇಲ್ಲದಿದ್ರೆ ಆ ದುಡ್ಡು ರಿಲೀಸ್ ಆಗ್ತದ? ಮೊನ್ನೆ ರಿಲೀಸ್ ಆಯಿತು ಅದು ದುಡ್ಡು ಈ ಶಾಸಕರ ಇದಕ್ಕೆ, ಶಾಸಕರ ಕುಟುಂಬ ಅವರೇ ಮಾಡುವಂತ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ 83 ಕೋಟಿ ರೂಪಾಯಿ ಕಲ್ಲು ಹಾಕ್ತಾ ಇದ್ದಾರಲ್ಲ ಸಮುದ್ರಕ್ಕೆ, ಧರ್ಮಕ್ಕೆ ಹಾಕ್ತಾರಾ ದುಡ್ಡು ಇಲ್ಲದೆ? ಸರ್ಕಾರದ ದುಡ್ಡು ಇವತ್ತು ಸರ್ಕಾರ ಇವತ್ತು 83 ಕೋಟಿ ರೂಪಾಯಿ ಗುತ್ತಿಗೆ ವಹಿಸ್ಕೊಂಡಿದ್ದಾರಲ್ಲ, ಇವತ್ತು ಆ ದುಡ್ಡಿಲ್ಲದೆ ಆ ಕೆಲಸ ಮಾಡ್ತಾರಾ? ಕಿಸೆಯಿಂದ ಹಾಕ್ತಾರೆ ಇವರು. ಮಾತ್ರ ಬಡವರಿಗೆ ಸಿಗುವಂತಹ ಗ್ಯಾರಂಟಿ ಬಗ್ಗೆ ವಿರೋಧ. ಅದು ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಬಡವರ ಮೇಲೆ ಕೊರೋನಾ ರೋಗ ಬಂತು. ಕೊರೋನಾ ರೋಗ ಬಂದಂಥ ಸಮಯದಲ್ಲಿ ಯಾವ ರೀತಿಯ ಅವ್ಯವಸ್ಥೆ ಎಲ್ಲ ಆಯಿತು, ಯಾವ ರೀತಿಯ ಭ್ರಷ್ಟಾಚಾರ ನಡೆಯಿತು, ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಎಲ್ಲಿವರೆಗೆ ಹೆಣ ಸುಡಬೇಕಾಗಿದ್ರೆ 3-3 ದಿವಸ ಕಾಯಬೇಕಾಗಿತ್ತು ಸ್ಮಶಾನದಲ್ಲಿ. ಇವತ್ತು ಒಂದು ಆಸ್ಪತ್ರೆಯಲ್ಲಿ ಕೂಡ ಸರಿಯಾದ ರೀತಿಯ ವ್ಯವಸ್ಥೆ ಇಲ್ಲ, ಆಕ್ಸಿಜನ್ ಇಲ್ಲದೆ ಚಾಮರಾಜನಗರದಲ್ಲಿ 38 ಜನ ಸತ್ತರು ಇವರ ಸರ್ಕಾರ ಇರುವಂಥ ಸಮಯದಲ್ಲಿ. ಇವತ್ತು ದೇಶದಲ್ಲಿ ಗಂಗಾ ನದಿಯ ಸ್ವಚ್ಛತೆ ಮಾಡಲಿಕ್ಕೆ 20,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅಲ್ಲಿ ಆ ನದಿಯಲ್ಲಿ ಹೆಣಗಳು ತೇಲ್ತಾ ಇತ್ತು, ನಾಯಿಗಳು ಕಚ್ಚಿ ಎಳೆದು ತಿಂತಾ ಇತ್ತು ಇವರ ಸರ್ಕಾರದ ಅವಧಿಯಲ್ಲಿ. ಈ ಸಂದರ್ಭದಲ್ಲಿ ಬಡವರಿಗಿದ್ದಂಥ ಸಬ್ಸಿಡಿಯನ್ನು ತೆಗೆದ್ರಲ್ಲ, ಬಡವರಿಗಿರುವಂಥ ಸಬ್ಸಿಡಿಯನ್ನು ತೆಗೆದ್ರಿ, ಬಡವರ ಮೇಲೆ GST tax ಹಾಕಿದ್ರಿ, 18% ಟ್ಯಾಕ್ಸ್ ಹಾಕಿದ್ರಿ. ಅಕ್ಕಿಗೆ, ಹಾಲಿಗೆ, ಜನರು ಉಪಯೋಗ ಮಾಡುವಂಥ, ಜನಸಾಮಾನ್ಯರು ಉಪಯೋಗ ಮಾಡುವಂಥ ಪ್ರತಿಯೊಂದು ವಸ್ತುವಿಗೂ ಕೂಡ ಟ್ಯಾಕ್ಸ್ ಹಾಕಿ ಜನಸಾಮಾನ್ಯರ ಬಡವರ ರಕ್ತ ಹೀರುವಂತ ಕೆಲಸ ಕಾರ್ಯ ಮಾಡ್ತಾ ಇಲ್ಲ ಈ ಬಿಜೆಪಿ ಸರ್ಕಾರ. ಇಂಥ ಸಮಯದಲ್ಲಿ ಇವತ್ತು ರೇಟು ಬೆಲೆ ಏರಿಕೆ, ಇವತ್ತು 30 ರೂಪಾಯಿಗೆ ಪೆಟ್ರೋಲ್ ಕೊಡ್ತೇನೆ ಅಂತ ಹೇಳಿದ್ರಿ. ಅದೇ ರೀತಿಯಲ್ಲಿ 2 ಕೋಟಿ ಜನ ಯುವಕರಿಗೆ ಉದ್ಯೋಗ ಕೊಡ್ತೇನೆ ಅಂತ ಹೇಳಿದ್ರಿ. ಕಪ್ಪು ದುಡ್ಡು ತರ್ತೇವೆ 15 ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಅಂತ ಹೇಳಿದ್ರಿ. ಎಲ್ಲೋಯ್ತು ಅದೆಲ್ಲ? ಅದು ಯಾವುದು ಇಂಪ್ಲಿಮೆಂಟ್ ಆಗ್ಲಿಲ್ಲಲ್ಲ. ಇಂಥ ಸಮಯದಲ್ಲಿ ಇವತ್ತು ಈ ಕೊಟ್ಟಂತ ಆಶ್ವಾಸನೆಗಳನ್ನ ಯಾವುದನ್ನು ಕೂಡ ಈಡೇರಿಸದೆ ಜನರ ಮೇಲೆ GST tax ಅನ್ನು ಪ್ರಯೋಗ ಮಾಡಿದ ಸಂದರ್ಭದಲ್ಲಿ ಜನಜೀವನವೇ ದುಗುಡವಾಗುವಂತ ಅವಕಾಶ ಆಯಿತು. ಅಂತ ಸಮಯದಲ್ಲಿ ಕಳೆದ ಚುನಾವಣೆ ಬಂತು. ಚುನಾವಣೆ ಸಮಯದಲ್ಲಿ ಮನೆ ಮನೆಗೆ ಹೋಗಿ ನಾವು ಕೂಪನ್ ಕೊಟ್ಟಿದ್ದೇವೆ. ತಮಗೆ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ್ರೆ ನಾವು 2,000 ರೂಪಾಯಿ ಗೃಹಲಕ್ಷ್ಮಿಯಲ್ಲಿ ಕೊಡ್ತೇವೆ, ಕರೆಂಟ್ ಫ್ರೀ ಕೊಡ್ತೇವೆ, 10 ಕೆಜಿ ಅಕ್ಕಿ ಕೊಡ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಬಸ್ಸಿನಲ್ಲಿ ಮಹಿಳೆಯರಿಗೆ ಫ್ರೀಯಾಗಿ KSRTC ಬಸ್ಸಿನಲ್ಲಿ ಧರ್ಮಾರ್ಥವಾಗಿ ಪ್ರಯಾಣ ಮಾಡುವಂತ ಅವಕಾಶ ಕೊಡ್ತೇವೆ, ಯುವ ನಿಧಿ ಕೊಡ್ತೇವೆ. ಯಾರು ಗ್ರಾಜುಯೇಷನ್ ಆಗಿದ್ದಾರೆ ಅವರಿಗೆ 3,000 ರೂಪಾಯಿ ಯುವ ನಿಧಿ ಕೊಡ್ತೇವೆ ಅನ್ನುವಂಥ ರೀತಿ ಘೋಷಣೆ ಮಾಡ್ತು. ಚುನಾವಣಾ ಸಮಯದಲ್ಲಿ ಕೊಟ್ಟಂತ 2014ನೇ ಇಸ್ವಿಯಲ್ಲಿ ಚುನಾವಣಾ ಸಮಯದಲ್ಲಿ ಮೋದಿ ಅವರು ಏನು ಘೋಷಣೆ ಮಾಡಿದ್ರ ಒಂದನ್ನು ಈಡೇರಿಸುವಂತ ಕೆಲಸ ಆಗಲಿಲ್ಲ. ನಮ್ಮ ಸರ್ಕಾರ ಬಂದ ಕೂಡಲೇ ನಾವಿಲ್ಲಿ ಜಿಲ್ಲೆಯಲ್ಲಿ 5 ಜನ ಕೂಡ ಸೋತಿದ್ದೇವೆ. ಇಲ್ಲಿ ಯಾರು ನಮ್ಮನ್ನು ಗೆಲ್ಲಿಸಿಲ್ಲ. ಆದರೆ ಘಟ್ಟದಲ್ಲಿ ಅಲ್ಲಿಯ ಜನ ಗೆಲ್ಲಿಸಿದ್ರು. 136 ಜನ ಶಾಸಕರು ಗೆದ್ದು ಬಂದರು. ನಮ್ಮ ಸರ್ಕಾರ ರಚನೆ ಆಯಿತು. ಸರ್ಕಾರ ರಚನೆ ಆದ ಕೂಡಲೇ ಬರೇ 6 ತಿಂಗಳ ಒಳಗಡೆ ನಮ್ಮ ಏನೇನು ಆಶ್ವಾಸನೆ ಕೊಟ್ಟಿದ್ದ ಎಲ್ಲ ಆಶ್ವಾಸನೆಯನ್ನು ಈಡೇರಿಸುವಂತ ಕೆಲಸ ಕಾರ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರು ಇವತ್ತು ಚಾಲನೆಯನ್ನು ಕೊಟ್ಟರು. ಹೆಚ್ಚಿನ ಅಂಶ ಈ ದೇಶದಲ್ಲಿ ಯಾರಾದರೂ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ 6 ತಿಂಗಳ ಒಳಗೆ ಈಡೇರಿಸಿದ್ರೆ ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಇವತ್ತು ನಾಯಕರುಗಳು ಅದನ್ನು ಕೈಗೂಡಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಇವತ್ತು ಯಾಕೆ ನಿಮಗೆ ಹೊಟ್ಟೆ ಉರಿ? ಬಡವರ ಇವತ್ತು ಏನು ನಾವು ಇದರಲ್ಲಿ ಏನು ಧರ್ಮ ನೋಡಿಲ್ಲ, ಪಕ್ಷ ನೋಡಿಲ್ಲ, ಜಾತಿ ನೋಡಿಲ್ಲ. ಅಕ್ಕನವರು ಈಗ ಹೋಗ್ತಾ ಇದ್ದಾರೆ, 2,000 ರೂಪಾಯಿ ಬರ್ತಾ ಉಂಟು. ಪ್ರತಿಯೊಬ್ಬರಿಗೂ ಕೂಡ 2,000 ರೂಪಾಯಿ ಇವತ್ತು ಖಾತೆಗೆ ಹಾಕುವಂತ ಕೆಲಸ ಕಾರ್ಯವನ್ನು, ಹೌದು, ಹಾಕುವಂತ ಕೆಲಸ ಕಾರ್ಯವಾಗಿ KSRTC ಬಸ್ಸಿಗೆ ಹತ್ತಾರೆ, ಧರ್ಮಾರ್ಥವಾಗಿ ಹೋಗ್ತಾರೆ. ಇವತ್ತು ಈ ರೀತಿಯಲ್ಲಿ ಯಾವುದು ಕೂಡ ನಾವು ನೋಡಿಲ್ಲ, ಪಕ್ಷ, ಧರ್ಮ, ಜಾತಿ ಯಾವುದು ಕೂಡ ನೋಡಿಲ್ಲ. ಎಲ್ರಿಗೂ ಕೂಡ ಇವತ್ತು ಆ ಗ್ಯಾರಂಟಿ ಸ್ಕೀಮಿನ ಅನುಷ್ಠಾನವನ್ನು ಮೊನ್ನೆ ನಮ್ಮ ಸಚಿವೆಯವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ರು, ಇವತ್ತು ಸಾಧಾರಣ 2 ವರ್ಷದಲ್ಲಿ 40-40 ಸಾವಿರ ರೂಪಾಯಿ ಪ್ರತಿ ಖಾತೆಗೆ ಬಂತು ಅಂತೇಳಿ. ಎಲ್ಲಾದ್ರೂ ಉಂಟಾ? ಎಲ್ಲಾದ್ರೂ ಈ ಹಿಂದಿನ ಇತಿಹಾಸ ಉಂಟಾ? 40,000 ರೂಪಾಯಿ ಖಾತೆಗೆ ಬಂದಿರುವಂಥದ್ದು. ಇವತ್ತು 5 ವರ್ಷದಲ್ಲಿ 3 ಲಕ್ಷ ರೂಪಾಯಿವರೆಗೆ ಪ್ರತಿಯೊಬ್ಬರ ಖಾತೆ ಕೂಡ ಆ ಗ್ಯಾರಂಟಿ ಸ್ಕೀಮಿನ ಅನುದಾನ ಬರ್ತದೆ. ಹೆಚ್ಚಿನ ಅಂಶ ನಮ್ಮಲ್ಲಿ ಹೆಚ್ಚಿನ ಅಂಶ 95% ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿಗೆ ಗ್ಯಾರಂಟಿ ಸ್ಕೀಮನ್ನು ಬಳಕೆ ಮಾಡಿಕೊಂಡಂತ ಒಂದು ಜಿಲ್ಲೆ ಇದ್ರೆ ಅದು ಉಡುಪಿ ಜಿಲ್ಲೆ. ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ನಮಗೆ ಇವತ್ತು ಹೆಚ್ಚಿನ ಅಂಶ ಅವರೆಲ್ಲ ಮನಸ್ಸು ಮಾಡಿದ್ರೆ ಆ ಡೆಪಾಸಿಟ್ ಇರ್ಲಿಕ್ಕಿಲ್ಲ ಬಿಜೆಪಿಗೆ.
ಇವತ್ತು ಅವರೆಲ್ಲ ಮನಸ್ಸು ಮಾಡಿ ಗ್ಯಾರಂಟಿ ಸ್ಕೀಮಿಗೆ ವೋಟ್ ಕೊಟ್ಟರೆ ಡೆಪಾಸಿಟ್ ಇಲ್ಲದೆ ಆಗುವಂಥ ಅವಕಾಶ ಇರ್ತದೆ. ಆದರೆ ಪಾಪ ಅವರಿಗೆ ಗೊತ್ತಿಲ್ಲ. ಅವರನ್ನು ಕರ್ಕೊಂಡು ಬಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನಿಲ್ಲಿಸುವುದು, ಅವರ ಮುಖಾಂತರ ಪ್ರತಿಭಟನೆ ಮಾಡಿಸುವುದು ಅವರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಮಗೆ ಸಿಗುವಂಥ ಸವಲತ್ತಿಗೋಸ್ಕರ ನಾವು ವಿರೋಧ ಮಾಡ್ತೇವೆ ಅಂತೇಳಿ ಅವರಿಗೆ ಗೊತ್ತಿಲ್ಲ. ಇಂಥ ಒಂದು ರೀತಿಯ ಪ್ರವೃತ್ತಿಯ ಕೆಲಸ ಕಾರ್ಯವನ್ನು ಬಿಜೆಪಿಯವರು ಮಾಡ್ತಾರೆ. ಸುಳ್ಳು ಪ್ರಚಾರ ಮಾಡುವಂಥದ್ದು, ಬಡವರ ಹೊಟ್ಟೆಗೆ ಹೊಡೆಯುವಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಭೂ ಮಸೂದೆ ಕಾನೂನು ಬಂದಾಗ ವಿರೋಧ ಮಾಡಿದವರು ಯಾರು? ಅಕ್ರಮ ಸಕ್ರಮ ಕಾನೂನು ಬಂದಾಗ ವಿರೋಧ ಮಾಡಿದವರು ಯಾರು? ಬಡವರಿಗೆ 5 ಸೆನ್ಸ್ ಜಾಗ ಕೊಡಬೇಕು ಅಂತ ಹೇಳಿ ವಿರೋಧ ಮಾಡಿದವರು ಯಾರು? ಬಡವರಿಗೆ ಬ್ಯಾಂಕಿನಲ್ಲಿ ಇವತ್ತು ಕಡಿಮೆ ಬಡ್ಡಿಯಲ್ಲಿ ಸಾಲ ಜನಾರ್ದನ ಪೂಜಾರಿ ಅವರು ಮಂತ್ರಿ ಆಗಿರುವಾಗ, ಇಂದಿರಾ ಗಾಂಧಿ ಅವರು ಸಚಿವ ಆಗಿ ಪ್ರಧಾನಮಂತ್ರಿ ಆಗಿರುವಾಗ 1,000 ಕೋಟಿ ರೂಪಾಯಿ ಕೊಟ್ಟರೆ ದೊಡ್ಡ ಗಲಾಟೆ, ಓ ಬ್ಯಾಂಕ್ ಎಲ್ಲ ಮುಳುಗಿಯೇ ಹೋಯ್ತು ಅಂತೇಳಿ. 95% ಜನರು ಕ್ರಮದಲ್ಲಿ ಕಟ್ಟಿದ್ದಾರೆ ಅದನ್ನು ವಾಪಸ್ಸು. ಮೊನ್ನೆ ಮೊನ್ನೆ ಮೋದಿ ಅವರ ಸರ್ಕಾರ 14.5 ಲಕ್ಷ ಕೋಟಿ ರೂಪಾಯಿಯನ್ನು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಶ್ರೀಮಂತರ ಸಾಲವನ್ನು ಮನ್ನಾ ಮಾಡ್ತಲ್ಲ, ಅವಾಗ ಬ್ಯಾಂಕ್ ಮುಳುಗಲಿಲ್ವಾ? ಈ ದೇಶದಲ್ಲಿ ಎಷ್ಟೋ ಜನ, ಸಾವಿರ ಕಟ್ಟಲೆ ಜನ ವರ್ಷಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ರೈತರು. ಬೇಕಿರುವಂಥದ್ದು 3.5 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾಕ್ಕೆ, ರೈತರ ಸಾಲ ಮನ್ನಾಕ್ಕೆ. ಇವತ್ತು 14.5 ಲಕ್ಷ ಕೋಟಿ ರೂಪಾಯಿ ಬಂಡವಾಳಶಾಹಿ ಶ್ರೀಮಂತರ ಸಾಲವನ್ನು ಮನ್ನಾ ಮಾಡಲಿಕ್ಕೆ ಹಣ ಉಂಟು, ರೈತರಿಗೆ ಇವತ್ತು ಅವರ ಜೀವ ಉಳಿಸಲಿಕ್ಕೆ ಹಣ ಇಲ್ಲ. ನಾವು ಆಲೋಚನೆ ಮಾಡಬೇಕು. ಈ ಸಂದರ್ಭದಲ್ಲಿ ಬಡವರ ಹೊಟ್ಟೆ ಹೊಡೆಯುವಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ ನಮ್ಮ ಶಾಸಕರು. ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ಹೆಚ್ಚಿನ ಇವರ ಯೋಗ್ಯತೆಯಲ್ಲಿ ಒಂದು ಇಂಚು ಕೂಡ ತರಲಿಕ್ಕೆ ಆಗಲಿಲ್ಲ. ಅದನ್ನು ಅಲ್ಲಿ ಎಲ್ಲಿ ನಿಲ್ಲಿಸಿದೇವ ಅಲ್ಲಿಂದ ಒಂದು ಇಂಚು ಕೂಡ ಈ ಕಡೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ ಮಾರ್ಗ. ಹೆಚ್ಚಿನ ಅಂಶ ಅಲ್ಲಿ ಶಂಕರಪುರದಲ್ಲೆಲ್ಲ ಇವತ್ತು ಸ್ಟ್ರೈಕ್ ಮಾಡಿದರು ಅಲ್ಲಿ ಜನ. ಅಲ್ಲಿ ಸ್ವಲ್ಪ ಡಾಮಾರಿನ ವ್ಯವಸ್ಥೆ ಆಯಿತು. ಆದರೆ ಈ ಕಡೆಯವರು ಯಾಕೆ, ಶಿರೋದವರು ಏನು ತಪ್ಪು ಮಾಡಿದ್ದಾರೆ? ಶಿರೋದವರು ಏನು ಅಷ್ಟು ದೊಡ್ಡ ತಪ್ಪು ಮಾಡಿದಂಥ ಜನರು ಈ ಕಡೆ ಯಾಕೆ ಇಲ್ಲ? ಆ ಮಾರ್ಗ ಇವತ್ತು ಅಲ್ಲಿ ಯಾಕೆ ರಚನೆ ಆಗಲಿಲ್ಲ? ಹೆಚ್ಚಿನ ಅಂಶ ಅದನ್ನು ಯಾರು ಕೇಳುವವರಿಲ್ಲ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ಬಡವರಿಗೆ ಮನೆ ನಿವೇಶನ ಕೊಡೋದರ ಬಗ್ಗೆ ಇವತ್ತು ಇಲ್ಲಿ ಕೂಡ ಸಾಕಷ್ಟು ಅರ್ಜಿ ಇದೆ. ಕಳೆದ ಸಲ ಇಲ್ಲೇ ಪಂಚಾಯತಿನಲ್ಲಿ ಇವತ್ತು ಬಡವರ ಮನೆ ಹೊಡೆದ್ರು. ಬಡವರ ಅವರ ಸರ್ಕಾರ ಇರುವಂಥದ್ರಲ್ಲಿ ಬಡವರ ಮನೆ ಹುಡಿ ಮಾಡುವಂಥ ಕೆಲಸ ಕಾರ್ಯ ಆಯಿತು. ಇಲ್ಲ, ಒಬ್ಬ ಪರಿಶಿಷ್ಟ ಜಾತಿ ವರ್ಗದವರಿಗೆ ಇಷ್ಟವರೆಗೆ ನಿವೇಶನ ಕೊಟ್ಟಿಲ್ಲ. ಇವತ್ತು ಎಷ್ಟೋ ಅರ್ಜಿಗಳು ಬಾಕಿ ಇದೆ. ಯಾಕೆ ಬಡವರೆಲ್ಲ ರಿಯಲ್ ಎಸ್ಟೇಟ್ ಮುಖಾಂತರನೇ ನಿವೇಶನ ತಗೊಳ್ಬೇಕಾ? ಲಕ್ಷಗಟ್ಟಲೆ ರೂಪಾಯಿ ಕೊಟ್ಟು ತಗೊಳ್ಬೇಕಾ?
ಈಗ ಅವರಿಗೆ ನಾನು ಶಾಸಕನಾಗಿರುವಾಗ 8,000 ಜನರಿಗೆ ನಿವೇಶನ ಕೊಟ್ಟೆ ಇಲ್ಲ, 10,000 ಜನರಿಗೆ ಮನೆ ಕೊಡುವಂತ ಕೆಲಸ ಕಾರ್ಯ ಆಯ್ತಲ್ಲ, ಈಗ ಯಾಕೆ ಬರ್ತಾ ಇಲ್ಲ? ಬಿಜೆಪಿ ಅವರು ಇವತ್ತು ಆಯ್ಕೆ ಆದ ನಂತರ ಯಾಕೆ ಒಂದೇ ಒಂದು ಮನೆ ಬರೋದಿಲ್ಲ, ಒಂದೇ ಒಂದು ನಿವೇಶನ ಕೊಡೋದಿಲ್ಲ? 7 ವರ್ಷಗಳಾಯ್ತಲ್ಲ, ಯಾಕೆ ಅದನ್ನು ನಿಲ್ಲಿಸುವಂತ ಕೆಲಸ ಕಾರ್ಯ ಆಗಿದೆ? ಇಂಥ ಸಮಯದಲ್ಲಿ ನಾವು ಮೊನ್ನೆ ಸಾಕಷ್ಟು ಜನರು ನನ್ನ ಹತ್ರ ಬರ್ತಾ ಇದ್ರು. ನಾವು 10 ಸಲ ಹೋದೆವು, 20 ಸಲ ಹೋದೆವು ಸರ್ಕಾರಿ ಕಚೇರಿ, ತಾಲೂಕು ಆಫೀಸಿಗೆ, ವಿಲೇಜ್ ಅಕೌಂಟ್ ಹತ್ರ ಹೋದೆವು, ಮನೆಗಾರ ಹತ್ರ ಹೋದೆವು, ಸೆಷನ್ ಕ್ಲಾರ್ಕ್ ಹತ್ರ ಹೋದೆವು, 20 20 ಸಲ ಹೋದೆವು, ನಮ್ಮ ಫೈಲಲ್ಲಿ ಉಂಟು ಅಂತೇಳಿ. ಇವತ್ತು ವಿಲೇಜ್ ಅಕೌಂಟ್ ಹೇಳುವಾಗ ಮನೆಗಾರ ಹತ್ರ ಇದೆ ಅಂತ ಹೇಳ್ತಾರೆ, ಮನೆಗಾರ ಹತ್ರ ಹೇಳುವಾಗ ತಹಸೀಲ್ದಾರ್ ಹತ್ರ ಇದೆ ಅಂತ ಹೇಳ್ತಾರೆ, ತಹಸೀಲ್ದಾರ್ ಹತ್ರ ಹೋದಾಗ ಸೆಕ್ಷನ್ ಕ್ಲಾರ್ಕ್ ಹತ್ರ ಇದೆ ಅಂತ ಹೇಳ್ತಾರೆ, ಸೆಕ್ಷನ್ ಕ್ಲಾರ್ಕ್ ಹತ್ರ ಹೋದ್ರೆ ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ಹತ್ರ ಉಂಟು ಅಂತ ಹೇಳ್ತಾರೆ. ನಾವು ಏನು ಮಾಡೋದು ಅನ್ನುವಂಥ ರೀತಿಯಲ್ಲಿ ಒಂದು 300 ಜನರನ್ನು ನಾನು ಮೊನ್ನೆ ಕರ್ಕೊಂಡು ಹೋಗಿದ್ದೆ. ಆ ತಹಸೀಲ್ದಾರ ಕಚೇರಿಗೆ ಹೋಗಿ ಪ್ರತಿಯೊಬ್ಬರದ್ದು ಕೂಡ ಅರ್ಜಿ ತಗೊಳ್ಳುವಂಥ ಕೆಲಸ ಕಾರ್ಯ ಮಾಡಿದೆ. ಅದರಲ್ಲಿ 100ರಲ್ಲಿ 80% ಕೂಡ ನ್ಯಾಯವಾಗಿ ಹಕ್ಕುಪತ್ರ ಸಿಗಬೇಕಾದದ್ದೇ. ಆದರೆ ಇವತ್ತು ಶಾಸಕರು ಆ ಬಡವರ ಕೆಲಸ ಅವರಾಗಿ ಮಾಡಿಲ್ಲ. 2.5 ವರ್ಷ ಆಯಿತು, ಅವರಿಗೆ ಮಾಡ್ಬೋದಿತ್ತು. ಅವರಿಗೆಲ್ಲ ಕರ್ಕೊಂಡು ಹೋಗಿ ಅವರಿಗೆ ಹಕ್ಕುಪತ್ರ ಕೊಡಿಸುವಂಥ ಕೆಲಸ ಕಾರ್ಯ ಅಧಿಕಾರಿಗಳ ಮುಖಾಂತರ ಮಾಡಿಸ್ಬೋದಿತ್ತು, ಅದು ಮಾಡಿಲ್ಲ. ಇವತ್ತು ನಾವು ಮಾಡಿದರೆ ಅಧಿಕಾರಿಗಳಿಗೆ ಇವತ್ತು ಒಂದು ರೀತಿಯಲ್ಲಿ ಹೆದರಿಸುವಂಥ ಕೆಲಸ ಕಾರ್ಯ ಮಾಡ್ತಾರೆ. ನಾನು ಹಕ್ಕು ಚ್ಯುತಿ ತರ್ತೇನೆ, ಬಡವರಿಗೆ ಹಕ್ಕುಪತ್ರ ಕೊಡೋದಕ್ಕೆ ಹಕ್ಕು ಚ್ಯುತಿಯಾ? ಗ್ಯಾರಂಟಿ ಸ್ಕೀಮು ಇವತ್ತು ಇದು ಕೊಡೋದಕ್ಕೆ ಬಿಟ್ಟಿ ಗ್ಯಾರಂಟಿನಾ? ಇವತ್ತು ಈ ರೀತಿಯ ಪ್ರವೃತ್ತಿ ಬಿಡಬೇಕು. ನಾಡ್ದು ನಾವು ಸೋಮವಾರದಂದು ತಾಲೂಕು ಆಫೀಸ್ನಲ್ಲಿ ಯಾರ್ಯಾರು ಕಾಪು ತಾಲೂಕಿನ ಯಾರ್ಯಾರ್ದು 90C, 90 CCಯಲ್ಲಿ ಬಾಕಿ ಇದೆ, ಅದೇ ರೀತಿಯಲ್ಲಿ ಅಕ್ರಮ ಸಕ್ರಮ ಇರ್ಬೋದು, ಅಥವಾ ಇವತ್ತು ಭೂನ್ಯಾಯ ಮಂಡಳಿಗೆ ಸಂಬಂಧಪಟ್ಟಂತೆ ಇರ್ಬೋದು, RTCಗೆ ಸಂಬಂಧಪಟ್ಟದ್ದು ಇರ್ಬೋದು, ಯಾರ್ಯಾರು ಅರ್ಜಿದಾರರು ಬಾಕಿ ಇದ್ದಾರೆ ಅವರೆಲ್ಲರೂ ಕೂಡ ನಾಡ್ದು ಸೋಮವಾರ ಬರಬೇಕು. ಸೋಮವಾರ ಇವತ್ತು ತಾಲೂಕು ಆಫೀಸ್ಗೆ ಬರುವಂಥ ಕೆಲಸ ಕಾರ್ಯ ಮಾಡ.